Hello, welcome back to my YouTube channel Ranjitha Raghu vlogs Kannada. ಹೇಗಿದ್ದೀರಾ? ತುಂಬ ದಿನನೇ ಆಯಿತು ನಾನು ಈ ಸಲ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಒಂದು ಹುಷಾರಿರಲಿಲ್ಲ ನನಗೆ, ಸ್ವಲ್ಪ ಜ್ವರ ಇತ್ತು. ಆಮೇಲೆ ಸ್ವಲ್ಪ ಬೇರೆ ಬೇರೆ ಕೆಲಸಗಳಿಂದ ನನಗೆ ವ್ಲಾಗ್ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ. ಇವತ್ತಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಂದರೆ ಇವ್ರ ಊರಲ್ಲಿ ಇವತ್ತು ಜಾತ್ರೆ ಇದೆ ಅಂತ. ಹಾಗಾಗಿ ಇವಾಗ ರೆಡಿಯಾಗಿ ಇನ್ನೇನು ಹೊರಡಬೇಕು. ಸೀರೆ ನೀವು ಆಲ್ರೆಡಿ ನೋಡಿರ್ತೀರ, ನಾನು ಹಳೆ ವ್ಲಾಗಲ್ಲಿ ಈ ಸ್ಯಾರಿ ನಾನು ಹಾಕಿದ್ದೀನಿ. ಅಂದರೆ ಪರ್ಚೇಸ್ ಮಾಡಿರೋ ಶಾಪ್ ತೋರಿಸಿದ್ದೆ ನಾನು ನಿಮಗೆ. ಸೊ ಅದನ್ನೇ ಇವತ್ತು ಹಾಕ್ಕೊಂಡಿದ್ದೀನಿ. ದೇವಸ್ಥಾನ ಅಲ್ವಾ, ಸೊ ಸರ್ ರೆಡಿ ಆದರೆ ಹೊರಡೋದೆ. ನಮ್ಮ ಸರ್ ಇನ್ನೂ ಮೇಕಪ್ ಮಾಡ್ಕೋತಾ ಇದ್ದಾರೆ, ರೆಡಿ ಆಗ್ತಾ ಇದ್ದಾರೆ ಅಲ್ವಾ ಸರ್?
ಸೊ ನಮ್ಮನೆ ಕಳಸ ಈ ಥರ ಇದೆ. ಆದರೆ ಕಳಸದಲ್ಲಿ ತೆಂಗಿನ ಮರ ಅಂದರೆ ಗಿಡ ಬರೋಕ್ಕೆ ಶುರುವಾಗಿದೆ. ತುಂಬ ಚೆನ್ನಾಗಿದೆ. ನನಗೆ ಖುಷಿ ಆಯಿತು ಆ್ಯಕ್ಚುಲಿ. ಆ ಥರ ಕಳಸದಲ್ಲಿ ಗಿಡ ಬಂದರೆ ಲಕ್ಷ್ಮೀ ಸ್ವರೂಪ ಅಂತ ಹೇಳ್ತಾರೆ. ಹಾಗೆ ನಾನು ಪ್ರತಿ ಸರಿ ಹಾಸನಾಂಬೆಗೆ ಹೋದಾಗಲೂ ಅಲ್ಲಿ ಮೊಗ್ಗಿನ ಜಡೆ ಕೊಡ್ತಾರೆ. ಸೊ ಆ ಜಡೆ ಮೊಗ್ಗಿನ ಜಡೆ ಅಂತ ಅಂದಮೇಲೆ ನಾನು ಮುಂದಿನ ವರ್ಷ ಹಾಸನಾಂಬೆ ದೇವಸ್ಥಾನಕ್ಕೆ ಹೋಗೋವರೆಗೂ ಮನೆಯಿಂದ ತೆಗೆಯೋದಿಲ್ಲ. ಹಾಗೆ ಆ ಹೂವನೂ ಅಷ್ಟೇ, ಅಷ್ಟು ಕೊಳೆಯೋದು ಆ ಥರದ್ದೆಲ್ಲ ಏನೂ ಆಗೋದಿಲ್ಲ.
ಒಳ್ಳೆ ಹಾಡು ಬರ್ತಾ ಇದೆ. ಏನು ಬೇಕು ಕೇಳು ನಿನ್ಗೆ ನಾನು ಎಂದು ತಂದ್ಕೊಡ್ತೀನಿ ಎಂದೆಂದಿಗೂ. ಅಷ್ಟೇ ಬರೋದು ನಂಗೆ. ಬನ್ನಿ ಸೌತೆಕಾಯಿ ತಿನ್ನೋಣ ಫ್ರೆಂಡ್. ಆ್ಯಕ್ಚುಲಿ ನಾವು ಈ ಕಡೆ ತುಮಕೂರು, ಕುಣಿಗಲ್ ಈ ಕಡೆ ಹೋಗ್ಬೇಕಾದ್ರೆ ಎಲ್ಲ ನೆಲಮಂಗ್ಲ ಟು ಮುಂಚೆ ಬೈಪಾಸಲ್ಲಿ ತುಂಬ ಚೆನ್ನಾಗಿರುತ್ತೆ ಬಿಳೆ ಸೌತೆಕಾಯಿ. ಅಲ್ಲೊಬ್ರು ಆಂಟಿ ಇದ್ದಾರೆ, ಅವ್ರ ಹತ್ರ ರೆಗ್ಯುಲರಾಗಿ ಬಂದು ನಿಲ್ಲಿಸಿ ತಿಂದು ಹೊರಡ್ತೀವಿ.
ನೆಲಮಂಗ್ಲದಲ್ಲಿ ಸೌತೆಕಾಯಿ ತಿನ್ಕೊಂಡು ಸೀದಾ ನಾಗಮಂಗ್ಲ ಎಂಟ್ರಿ ಆದ್ವಿ. ನಾಗಮಂಗ್ಲ ಬ್ಯಾಡ್ರಲ್ಲಿ ನಮ್ಮೂರು. ದೇವಿರಮ್ಮ ದೇವಸ್ ದೇವಸ್ಥಾನ ನಮ್ಮನೆ ದೇವರು. ಅಲ್ಲಿ ಹೊಳೆ ಹತ್ರದಿಂದ ದೇವ್ರನ್ನ ಮೆರವಣಿಗೆ ಮುಖಾಂತರ ಕರ್ಕೊಂಬರ್ತಾರೆ. ಅದಾದಮೇಲೆ ದೇವಸ್ಥಾನದ ಮುಂದೆಗಡೆ ನಿಲ್ಲಿಸಿರ್ತಾರೆ. ಸೊ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಯಾಕೆ ಅಂತ ಹೇಳಿದ್ರೆ ಎಲ್ಲರೂ ಬೆಂಗಳೂರಲ್ಲಿ ಸೆಟ್ಲಾಗಿರ್ಬೋದು, ಆದರೆ ಹಬ್ಬ ಬಂತು ಅಂತ ಹೇಳಿದ್ರೆ ಎಲ್ಲ ಸೀದಾ ಊರಿಗೆ ಬಂದುಬಿಡ್ತಾರಪ್ಪ. ಒಳ್ಳೆ ಮಜಾ ಇರುತ್ತೆ ಆ್ಯಕ್ಚುಲಿ ಎಲ್ಲ ಒಟ್ಟಿಗೆ ಸೇರೋದು. ಆದರೆ ಇಲ್ಲಿ ಒಂದು ಗ್ಯಾಂಗು ದೇವಸ್ಥಾನದಿಂದನೇ ಪಲ್ಟಿ ಹೊಡಿತಾ ಇತ್ತು. ನಾನು ಏನು ಅಂತ ಅಬ್ಸರ್ವ್ ಮಾಡಿದೆ, ಆಮೇಲೆ ಗೊತ್ತಾಯಿತು ನೈಂಟಿ ಹೊಡಿ ಪಲ್ಟಿ ಹೊಡಿ ಗಿರಾಕಿ ಅಂಥೇಳಿ. ಸೊ ಅವ್ರನ್ನ ನೋಡಿ ಹಂಗೆ ತಿರುಗಿದ್ವಿ. ಈ ಕಡೆ ನೀವೆಲ್ಲ ನಮ್ಮ ದೇವಸ್ಥಾನನ ನೋಡ್ಬೋದು. ಸಿಕ್ಕಾಪಟ್ಟೆ ಜನ ಕ್ಯೂ ಅಲ್ಲಿ ನಿಂತಿದ್ರು. ಅದಾದಮೇಲೆ ಅನ್ನಪ್ರಸಾದಕ್ಕೆ ಕಾಯ್ತಾಯಿದ್ರು. ಸೊ ಅದಾದಮೇಲೆ ನಾವು ಕೂಡ ದೇವರ ದರ್ಶನಕ್ಕೆ ಹೋದ್ವಿ. ಇದು ನಮ್ಮನೆ ದೇವರು ದೇವಿರಮ್ಮ. ಇಲ್ಲಿ ಒಂಬತ್ತು ವಿಗ್ರಹಗಳಿದ್ದಾವೆ ನೋಡಿ. ಇಲ್ಲಿ ದೇವರ ಮುಂದೆಗಡೆ ಒಂದು ಅಂದರೆ ಬಸವನ ವಿಗ್ರಹ ಇದೆಯಲ್ಲ, ಅದ್ರ ಕೆಳಗಡೆ ದೇವರ ಹಸುನ ಆ್ಯಕ್ಚುಲಿ ಸಮಾಧಿ ಮಾಡಿದ್ದಾರೆ. ಹಂಗೆ ಜಾತ್ರೆಲೆಲ್ಲ ಒಂದು ರೌಂಡ್ ಹಾಕೋಣ ಅಂತ ನಮ್ಮ ಹುಡುಗಿ ಮುಂದೆಗಡೆ ಏನೇನು ಪರ್ಚೇಸಿಂಗ್ ಸಿಗುತ್ತೆ ಅಂತ ಹುಡುಕೊಂಡು ಹೊಂಟ್ರಪ್ಪ.
ಕೆಲವರೆಲ್ಲ ನಮ್ಮನ್ನು ಮಾತಾಡಿಸ್ತಾಯಿದ್ರು, ಫೋಟೋ ತಗೊತಾಯಿದ್ರು. ಕಡಲೆಪುರಿ ಕಡಲೆಪುರಿ ತಗೊಳ್ಳಿ ಮೇಡಮ್. ಹ್ಞೂ, ನೋಡ್ತಾನೆ ಇಲ್ಲ, ಹಂಗೆ ಹೋಯ್ತವ್ರೆ. ನಮ್ಮ ಮೇಡಮ್ ಅವರು ನನ್ನ ಕೈಗೆ ಫೋನ್ ಕೊಟ್ಬಿಟ್ಟು ಸೀದಾ ಮುಂದೆ ಹೊಂಟ್ರಪ್ಪ. ಅದಾದಮೇಲೆ ನಾವು ಸೀದಾ ಹೊರಟಿದ್ದು ಎಲ್ಲಿಗೆ ಅಂತಂದರೆ ಕೋಟೆ ಬೆಟ್ಟ ನರಸಿಂಹಸ್ವಾಮಿ ದೇವಸ್ಥಾನ. ಇದು ಕೂಡ ನಮ್ಮ ಮನೆ ದೇವರೇ. ಪಕ್ಕದಲ್ಲೇ ಕೋಟೆ ಬೆಟ್ಟದಿಂದ ಕೆಳಗಡೆ ನೋಡ್ಬೋದು, ದೊಡ್ಡ ಕೆರೆ ಇದೆ ಆ್ಯಕ್ಚುಲಿ. ಆ ಕೆರೆನೆಲ್ಲ ನೋಡಿಕೊಂಡು ಒಂಥರ ಚೆಂದ ಇರುತ್ತೆ ಹಳ್ಳಿ ಕಡೆ ಹೋದ್ರೇ. ನೀವು ನೋಡ್ತಿರ್ಬೋದು, ಆ ಬೆಟ್ಟದಲ್ಲಿ ಒಂದು ದೇವಸ್ಥಾನ ಕಾಣ್ತಿದೆಯಲ್ಲ, ಅದೇ ನಮ್ಮ ದೇವಸ್ಥಾನ. ಆ ಎಸ್ ನರಸಿಂಹಸ್ವಾಮಿಯ ಎಂಟ್ರಿ ಇದು. ಮುಂಚೆ ಏನಂತ ಹೇಳಿದ್ರೆ ಬೆಟ್ಟನ ಹತ್ತು ಹೋಗಬೇಕಾಗಿತ್ತು ನಾವು ಆ್ಯಕ್ಚುಲಿ. ಈಗ ರೋಡ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಸೊ ಕಾರಲ್ಲಿ ನಾವು ಹೋಗ್ತಾಯಿದ್ವಿ, ಆದರೆ ಪಾಪ ಇಲ್ಲಿಬ್ಬರು ಬ ನಡ್ಕೊಂಡು ಹೋಗ್ತಾಯಿದ್ರು. ಅಂದರೆ ಕೆಲವರು ದೇವರ ದರ್ಶನಕ್ಕೆ ನಡ್ಕೊಂಡು ಹೋದರೆ ಇನ್ನೂ ಪುಣ್ಯ ಜಾಸ್ತಿ ಆಗುತ್ತೆ ಅಂತ. ನೀವು ನೋಡ್ತಾ ಇರ್ಬೋದು, ಸುತ್ತಲೂ ಬೆಟ್ಟ ಗುಡ್ಡ ಈ ಥರ ಇತ್ತು. ಈ ಗುಡ್ಡದ ಮಧ್ಯೆನೇ ಹೋಗಬೇಕಾಗಿತ್ತು ಮುಂಚೆ ದೇವಸ್ಥಾನಕ್ಕೆ. ಈಗ ರೋಡ್ ಅದ್ಭುತವಾಗಿ ಆಗಿದೆ, ಚೆನ್ನಾಗಾಗಿದೆ ಆ್ಯಕ್ಚುಲಿ. ಮೇಲೆ ಹೋದ್ಮೇಲೆ ಹೇಗಿದೆ ಅಂತ ದೇವಸ್ಥಾನ ಕೂಡ ತೋರಿಸ್ತೀನಿ, ಬನ್ನಿ ಹೋಗೋಣ. ಎಲ್ಲೆಲ್ಲಿ ನೋಡಲಿ ದೇವರನ್ನೇ ಕಾಣುವೆ ಅಂತ ಹೇಳಬೇಕೀಗ. ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ಇದು ಮೆಟ್ಲತ್ಕೊಂಡು ದೇವಸ್ಥಾನಕ್ಕೆ ಪಾರ್ಕಿಂಗ್ ಮಾಡಿ ಹೊರಟಿದ್ದೀವಿ. ಮಕ್ಕಳೆಲ್ಲ ಆಟ ಆಡ್ತಿದ್ವಪ್ಪ. ನೀವು ನೋಡಿ, ಇಲ್ಲಿ ಒಂದು ಅದ್ಭುತವಾದಂಥ ನರಸಿಂಹಸ್ವಾಮಿ ವಿಗ್ರಹ ಮಾಡಿದ್ದಾರೆ.
ಓ, ಇವತ್ತು ಜಾತ್ರೆ ಅಲ್ಲ, ಹಬ್ಬ ಅಲ್ಲ.
ಹೋಗ್ತಿ ಎಲ್ಲ ಮುಗೀತು. ಹಂಗೆ ಸುತ್ತಲೂ ವ್ಯೂ ನೋಡೋಣ ಅಂತ ನಿಂತ್ಕೊಂಡ್ವಿ. ತುಂಬ ಚೆನ್ನಾಗಿ ಕಾಣುತ್ತೆ ಬೆಟ್ಟದ ಮೇಲಿಂದ ಸುತ್ತಲೂ ತೆಂಗಿನ ತೋಟ, ಅಡಿಕೆ ತೋಟ, ಕೆರೆ, ಹಳ್ಳಿ ಎಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ, ಅದ್ಭುತವಾಗಿದೆ. ನೀವು ಒಂದು ರೌಂಡ್ ನೋಡಿ. ಕೋಟೆಬೆಟ್ಟ ನರಸಿಂಹಸ್ವಾಮಿ ದರ್ಶನ ಮುಗಿಸ್ಕೊಂಡು ನಾವು ಸೀದಾ ಹೋಗಿದ್ದು ಮತ್ತೊಂದು ಮನೆ ದೇವರು, ಅಂದರೆ ನಮ್ಮನೆ ದೇವ್ರದ್ದೇ ಇನ್ನೊಂದು ದೇವಸ್ಥಾನ, ಪಡ್ಲದಮ್ಮ ದೇವಸ್ಥಾನ ಅಂತ ಹೇಳಿ. ಸೊ ಹೋಗೋ ಅಷ್ಟರಲ್ಲಿ ಮೇ ಬಿ ದೇವಸ್ಥಾನ ಕ್ಲೋಸ್ ಆಗಿತ್ತು ಅಂದ್ಕೊತೀನಿ. ಯಾಕೆ ಅಂದರೆ ಈ ದೇವಸ್ಥಾನದಲ್ಲಿ ಐನೂರು ಯಾವಾಗಲೂ ಇರೋದಿಲ್ಲ. ನಾವೇ ಹೋಗಿ ಮನೆ ಹತ್ರ ಕರ್ಕೊಂಬಂದು ಆಮೇಲೆ ಪೂಜೆಯನ್ನು ಮಾಡಿಸ್ಬೇಕು. ನೋಡೋಣ, ದೇವಸ್ಥಾನ ಓಪನ್ ಇದ್ದರೆ ನಮ್ಮ ಪುಣ್ಯ, ಇಲ್ಲ ಅಂತಂದರೆ ಹೊರಗಡೆನೇ ಕೈ ಮುಗಿದು ದೇವರನ್ನ ಕೇಳಿಕೊಂಡು ಆಶೀರ್ವಾದ ಪಡ್ಕೊಂಡು ಹೋಗ್ಬೇಕಷ್ಟೆ. ಎಸ್, ಬನ್ನಿ.
ಬಾರಮ್ಮ, ನೀನು ಯಾಕಮ್ಮ ಶೇಡೆ ನಿಂತಿದ್ಯಾ ಮೇಡಮ್ ಅವರೇ? ಓ, ದೇವಸ್ಥಾನ ಕ್ಲೋಸ್ ಆಗಿತ್ತು, ಏನು ಮಾಡೋಕ್ಕಾಗಲ್ಲ. ಸೊ ಹೊರಗಡೆನೇ ಕಲ್ಲಿನ ವಿಗ್ರಹಗಳಿದ್ದೆ, ಅದಕ್ಕೆ ನಮಸ್ಕಾರ ಮಾಡಿ ಅಲ್ಲಿಂದ ಸೀದಾ ನಾವು ಬೆಂಗಳೂರಿಗೆ ಹೊರಡುವಂಥ ಕೆಲಸ ಮಾಡಬೇಕು. ಮೇಡಮ್ ಅವರೇನೋ ಡೀಪಾಗಿ ಬೇಡ್ಕೋತವ್ರೆ, ಬೇಗ ಒಂದು ಗಂಡು ಮಗು ಕೊಡಪ್ಪ. ಹ್ಞೂ, ನಾನು ಹಂಗೆ ದೇವ್ರಿಗೆ ಕೇಳಿಕೊಂಡು ಅಲ್ಲಿಂದ ಹೊರಡ್ತೀವಿ. ಬನ್ನಿ, ನಮ್ಮ ಜರ್ನಿ ಹಂಗೆ ಕಂಟಿನ್ಯೂ ಮಾಡೋಣ.
ಇವಾಗ ನೆಕ್ಸ್ಟು
ಈಗ ಎಲ್ಲ ದೇವಸ್ಥಾನನೂ ಆಯಿತು, ದರ್ಶನ ಆಯಿತು. ಈಗ ಇಲ್ಲಿಂದ ಸೀದಾ ಬೆಂಗಳೂರು. ಸೊ ನೆಲಮಂಗಲ ರೂಟು ಸ್ವಲ್ಪ ಟ್ರಾಫಿಕ್ ಜಾಸ್ತಿ ಆಗುತ್ತೆ, ಯಾಕಂದರೆ ಸಂಡೇ ಆಗಿರೋದ್ರಿಂದ.
ಹ್ಮ್
ಹಾಗಾಗಿ ಈಗ ಒಂಥರ ಫಾರೆಸ್ಟ್ ಏರಿಯಾ ಹುಲಿದುರ್ಗ ರೂಟ್ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ.
ಹುಲಿ ಬರುತ್ತೆ, ನಿಂಗೆ ಭಯ ಆಗುತ್ತಾ?
ನಾನೇ ಹುಲಿ, ಚಾಮುಂಡೇಶ್ವರಿ ನೀನಿಲ್ವಾ, ಅದಕ್ಕೆ ಭಯ ಇಲ್ಲ.
ಹೋಗುವಾಗ ನಾವು ನಾಗಮಂಗ್ಲ ಅಂದರೆ ನೆಲ್ ನೆಲಮಂಗ್ಲ ಟು ನಾಗಮಂಗ್ಲ ಹೈವೇಲಿ ಹೋದ್ವಿ. ಬರಬೇಕಾದ್ರೆ ಹುಲಿದುರ್ಗ ರೂಟಲ್ಲಿ ವಾಪಸ್ ರಿಟರ್ನ್ ಆದ್ವಿ. ಯಾಕೆ ಅಂದರೆ ಅಲ್ಲಿ ಕಾಡಿನ ಮಧ್ಯೆ ಬರುವಂತಹ ಒಂದು ವ್ಯವಸ್ಥೆ ಇರುತ್ತೆ. ಹಾಗಾಗಿ ರೋಡು ತುಂಬ ಚೆನ್ನಾಗಿದೆ, ಸುತ್ತಲೂ ಕಾಡು, ಒಳ್ಳೆ ಮಜಾ ಇರುತ್ತೆ. ಹಾಗೆ ಬರ್ತಾ ನಮ್ಮ ದೊಡ್ಡಮ್ಮನ ಮನೆ ಹತ್ರ ನಿಲ್ಲಿಸಿದ್ವಿ.
ಏನಮ್ಮ ಏನೋ ಡಿಸ್ಕಷನ್ ಮಾಡ್ತಿದ್ಯಾ?
ಹಸು.
ಹಸು
ಬಾಗ್ಲಾಕೊಂಡು ಏನಲ್ಲ, ಮುಂದಕ್ಕೆ ಕದ ಬಿಟ್ಟಿರ್ತೀವಿ ಅಷ್ಟೇ. ಯಾಕೆಂದ್ರೆ ಇವ ಮನೆಗೆ ಇರ್ತದೆ, ನ್ಯಾನ್ಪೇಷ ಸರ್ಕಲ್ಗೆ ಹೋದ್ನಲ್ಲ.
ಮತ್ ನೀವ್ ಅಂದ್ರಲ್ಲ ಇಷ್ಟೊತ್ತಲ್ಲಿ ಕತ್ಲೆ ಆದ್ಮೇಲೆ ನೀವ್ ಪಾತ್ರೆ ತಗೊಂಡಿರೋದು ಕಷ್ಟನೇ.
ಈಗ ದನ ಕರ ಒಳಗೆ ಕಟ್ಬಿಟ್ಟು ಹಾಕ್ಬಿಡ್ತೀವಿ, ಎಲ್ಲ ಒಳಗೆ ಕಟ್ಬಿಡ್ತೀವಿ ಇವಾಗ.
ಹಾಂ, ಇದು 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 ಬಂದ್ ಮಾಡ್ಬಿಡ್ತೀವಿ. ಅದೊಂದು ಅದನ್ನು ಮುಂದಕ್ಕೆ ಹಾಕ್ಬಿಟ್ಟಿರ್ತೀವಿ, ಒಳಗಡೆ ಟಿ ವಿ ನೋಡ್ಕೊಂಡು ಕೂತಿರ್ತೀವಿ.
ಇದನ್ನೆಲ್ಲ ಕ್ಲೋಸ್. ಇದನ್ನ ಇದನ್ನ ಲಾಕ್ ಹಾಕ್ಬಿಡ್ತೀವಿ, ಅದನ್ನ ಲಾಕ್ ಹಾಕ್ಬಿಟ್ಟು ಒಳಗೆ.
ಅದು ಹೆಣ್ಣಸು, ಇದು ಗಂಡಸು.
ಹಾಂ, ಹೆಣ್ಣು ಇದು ಮಗ, ಇದು ಗಂಡು.
ಇದು ಗಂಡಸ್ ಓರಿ ಇದು.
ಹಾಂ, ಈ ಕೆಲವರು ಓರಿ ಹಸುಗಳನ್ನ ಕಡಿಯಕ್ಕೆ ಕೊಟ್ಟು ಅಂದರೆ ಕ
ಹ್ಞೂ, ಹೋರಿ ಅವ್ರು ಅದೇ ಕೆಲಸ ಕಟ್ಟಿರ್ತಾರೆ, ಅವ್ರು ಸಾಕಕ್ಕೆ ಕಟ್ಟಿರ್ತಾರೆ.
ಇದ್ರ ಜೊತೆಗೆ ಈ ಕರು ಹಾಕದ ಇದ್ರ ಜೊತೆ ನಾವೊಂದು ಹಾಕಿದ್ರೆ ಓರಿನೇ ಆಗೋದು ಒಂದ್ ಜೊತೆ
ಹಾಂ
ಆ ಹೋರಿ
ಓರಿ ಆಯ್ತವೆ ಇವು.
ಹಾಂ ಹಾಂ ಹಾಂ.
ಈ ಜೊತೆ ಇನ್ನೊಂದು ಇಂಥದ್ನೇ ಹಾಕಿ ಇದೇ ಥರ ಕೊಂಬು, ಇದೇ ಥರ ನೋಡಿ ರೇಖೆ ಎಲ್ಲ ಹಿಂಗೆ ಇರಬೇಕು ಅಂತದ್ನ ಜೊತೆಗೆ.
ಇದ್ರ ಜೊತೆ ಇನ್ನೊಂದೊಂದು ಹಾಕಿದ್ರೆ ಒಂದ್ ಜೊತೆ ಓರಿ ಆಯ್ತವೆ, ಒಂದ್ ಲಕ್ಷ ಆಯ್ತವೆ ಹಂಗೆ.
ಸೇಮ್ ಹಿಂಗೆ ಇರ್ಬೇಕು, ಏನು ಚೇಂಜ್ ಇರ್ಬೋದು ಎಲ್ಲ ಹಿಂಗೆ.
ಹಾ ಹಾ ಹಿಂಗ್
ಹಾಂ, ಏನಿಲ್ಲ. ಈಗ ನೋಡು, ಇದು ಮೇನು, ಇದು ಓರಿಗೆ ರಘು ಅಲ್ಲ ಫೋಟೋ ತಗೊಂಬ ಕರಿಗೆ ಇವನಿಗೆ ಇದು ಮೇನು.
ಹೇಳು ಹೇಳು ಹೇಳ್ದಪ್ಪ, ನೀನು ಹೇಳು. ಯಾವುದು?
ಹಣೆ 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 ತವು ಕಣ್ಣು
ಹಾಂ
ನೋಡು, ಇದು ಇದು ಬೀಳ್ಪದಲ್ಲ ನೋಡಿ, ಇದು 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 ಅದು ಅವನಿಗೆ ರೇಖೆ ಅಂದರೆ ಹಣೆ ಮೇಲೆ
ಹಾಂ ಹ್ಞೂ ಹ್ಞೂ ಓಕೆ ಓಕೆ.
ಚೆನ್ನಾಗಿ ಮೇಯಿಸ್ಬೇಕು ಕಣಪ್ಪ.
ಬೆಳ್ಳಗ.
ಹಿಂಗ್ ಮಾಡಿದ್ರೆ ಒಂದ್ ಲಕ್ಷ ಆಗ್ಬಿಡ್ತಾವ. ತಿಂಡಿ ಹಾಕ್ಬೇಕು ಅವಕ್ಕೆ, ಮೇವು ಹಾಕ್ಬೇಕು ಚೆನ್ನಾಗಿ ಮೇಯ್ಸಿ ಹಂಗೆ ಹಿಂಗ್ ಕುದುರೆ ಇದ್ದಂಗೆ ಇರ್ತವೆ.
ಹಾ, ತಿಂಡಿ ಹಾಕಿ ಸೇರ್ತಾರೆ ಲಕ್ಷಾಂತರ ರೂಪಾಯಿ.
ಹಾಂ,
ಅದು ನಿಜ. ಮತ್ ಆ ಪಾಪ ಅಷ್ಟಕ್ಕೆ ನೀವು
ಈಗ ಸುಮ್ಮನೆ ಎಳೆ
ಹಾ,
ನೋಡ್ಕೋಬೇಕಲ್ಲ,
ಮಗು.
ನೋಡ್ಬೇಕಲ್ಲ ನಾವು.
ಆ ದುಡ್ಡು ಬರೋದು ಆಮೇಲೆ ಇರ್ಲಿ.
ಈ ಕರುನಿಯ ವಾಸಿ ತಗೊಂಡು ಕಟ್ಟಿಲ್ಲ ಕಣಪ್ಪ ರಂಜಿತ್, ನಾನು ಇದನ್ನ ಬಗ್ಸಕ್ಕಾಗಲ್ಲ. ನಾನು ಇಲ್ಲೇ ಕಟ್ಟಣ, ಇಲ್ಲೇ ಹುಲ್ಲಾಕಣ.
ಈಗ ಇದ್ರ ಜೊತೆಗೆ ಇನ್ನೊಂದು ಹಾಕಿ ಸರಿಯಾಗಿ ತಿಂಡಿ ತುಂಬ ಮಡಗಿ ಎರಡಕ್ಕದಲ್ಲಿ ಕಟ್ಟಬೇಕು. ಎರಡಕ್ಕದಲ್ಲಿ ಕಟ್ಟಿದ್ರೆ ಅವತ್ತು ಒಂದು ಲಕ್ಷಕ್ಕೆ ನಿಂತ್ಕೋತವೆ.
ಮಾಡಿ ಜಾತ್ರೆ ಕರ್ಕೊಂಬ ರಘು.
ಕರ್ಕೊ
ಹಾಂ
ರಘು ಮಾಡಿ ದನ ಕಟ್ತಾರಲ್ಲ
ಬರ್ತೀನಿ ಕರ್ಕೊ ಬರ್ತೀನಿ.
ಹಾಂ, ಆ ಉಗಾದಿ ಹಬ್ಬ ಅದು ಒತ್ತಾರಿಗೆ ಬರ್ಬೇಕು ತಾಯಿ.
ಕೇಳು, ಅವಾಗ ಕರ್ಕೊಂಡು ತುಂಬಾ ಚೆನ್ನಾಗಿರ್ತದೆ ನನ್ನ ಜಾತ್ರೆ.
ಹಾಂ,
ಹ್ಮ್ ಇಲ್ಲೇ ಮಾಗಡಿ ಹತ್ರ ದನ ಜಾತ್ರೆ ಎಲ್ಲ ಕಟ್ತಾರೆ, ತುಂಬಾ ಚೆನ್ನಾಗಿರ್ತದೆ.
ಉಗಾದಿ ಹಬ್ಬ ಅದು ಒತ್ತಾರಿಗೆ, ಉಗಾದಿ ಹಬ್ಬ ಅದು ಒತ್ತಾರಿಗೆ ಮಾರನೇ ಬರಬೇಕು, ನೋಡ್ಬೇಕು ಜಾತ್ರೆ ನೋಡ್ಬೇಕು.
ಅದೇ ಅವತ್ತು ಇದು ಫುಲ್.
ಅದು
ಅಂದರೆ ಇವಾಗ ಈ ಕರುನ ಕೊಟ್ಟರೆ ಎಷ್ಟು ಕೊಯ್ತದೆ?
ಇವತ್ತೊಂದು ಇಪ್ಪತ್ತು ಸಾವಿರ ಕೊಡ್ತಾರೆ.
ಹೌದು. ಅಮ್ಮನ್ಗೆ ಏನು ರೇಟ್ ಇರ್ತದೆ ಅಂದರೆ ನೀವು ತರಬೇಕಾರೆ?
ಅದು ಮೂವತ್ತೈದು ಸಾವಿರ ನಾನೇ ಕೊಟ್ಟಿದ್ದೀನಿ ಅದು.
ಮರೀಲಿ?
ಹಾ, ಹ್ಮ್ ಹ್ಮ್ ಹ್ಮ್
ಇಲ್ಲ, ಹ್ಞೂ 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 ಮರಿ ಮರಿ ಅಂತ ಇಷ್ಟಿಗೆ ದೊಡ್ಡದು.
ಮರಿ. ಹಾಂ, ಇನ್ನಕ್ಕಿನ್ನ ದೊಡ್ಡದಿರುತ್ತೆ.
ದೊಡ್ಡದು ಇಲ್ಲ, ಚೆನ್ನಾಗಿತ್ತು ಇನ್ನ.
ಅರ ಕೋಟೆ ಬೆಟ್ಟದ ತಗೊಂಬಂದೆ ಅರವತ್ತೈದು ಸಾವಿರ ರೂಪಾಯಿ ಜೊತೆ ಎರಡುವ
ಜೊತೆ ಅರವತ್ತೈದು ಸಾವಿರ ಕೊಡ್ತಂದಿದ್ದು ಆಚೆ ಇರೋದು ಇದನ್ನೂ ಅರವತ್ತೈದು ಸಾವಿರ ಜೊತೆ.
ಹಾಂ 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 ಹಾಂ.
ಎರಡರಿಂದ ಅರವತ್ತೈದು ಎಷ್ಟು ಬೀಳ್ತು
ಅಂದರೆ ಇವಾಗೆಲ್ಲ ಓರಿ ಕಟ್ಟಲ್ಲ, ಎಲ್ಲ ಟೆಸ್ಟ್ ಟ್ಯೂಬು.
ಈಗೆಲ್ಲ ಯಾರೋ ನೂರಕ್ಕೊಬ್ರು ಕಟ್ತಾರೆ
ಯಾರು ದನನೇ ಕಟ್ಟಿಲ್ಲ ರಘು, ದನನೇ ಕಟ್ಟಿಲ್ಲ
ಹಾಂ ಹಾಂ.
ಸೋಕಿಗೆ.
ಕಣಪ್ಪ ಯಾರು ಈಗ.
ಅಲ್ಲ,
ನಾಟಿ ದನನೇ ಕಟ್ಟಿಲ್ಲ, ಎಲ್ಲ ಸೀಮೆ ಹಸು ಮಡ್ಕೊಂಡ್ಬಿಟ್ಟವ್ರೆ.
ಎಲ್ಲ ಟ್ಯಾಕ್ಟ್ರು, ಇವಾಗೆಲ್ಲ ಟ್ಯಾಕ್ಟ್ರು.
ಹೌದು. ಇದು ಹಳ್ಳಿ ಕಾರ್ ಅಂತಾರಲ್ವ ಅದಕ್ಕೆ ಇದಕ್ಕೆ?
ನಾಟಿ ಹಸು ಅಂತ.
ಹಳ್ಳಿ ಕಾರ್ ಅಂದರೆ ಇದು ಬೆ ಅದು ಬೇರೆನಾ?
ಸೀಮೆ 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 ಸ ಇರ್ತಾವಲ್ಲ ನಾ ಇದ್ರ ಗಿಡದೊಳಗೆ.
ಹಳ್ಳಿ ಕಾರು ಅಂದ್ರೇನು?
ಇಲ್ಲ.
ಇದು ನಾಟಿ ಹಸು.
ಹಾಂ.
ನಾಟಿ ಹಸು ಅಂದರೆ ಪ್ಯೂರ್ ನಾಟಿ. ಇದು ಮುನ್ನೂರೈವತ್ತು ರೂಪಾಯಿ ಬೆಣ್ಣೆ ಇದ್ದದ್ದು
ಓ,
ನೋಡು, ಇಷ್ಟಪ್ಪ ಬೆಣ್ಣೆಗೆ ಮುನ್ನೂರೈವತ್ತು ರೂಪಾಯಿ ಇಷ್ಟಪ್ಪ ಬೆಣ್ಣೆ.
ಒಂದು ಸೇರು ಅಂದ್ರೆ ಇಷ್ಟಪ್ಪ. ಈ ಹಸಿನ ತಾಯಿ
ಮಕ್ಳು ತೆಗ್ದು ತೆಗ್ದು ಕೊಟ್ಟು ಕಳಿಸ್ತೀನಲ್ಲ ನಾನು ಹುಡುಗರಿಗೆ, ಗಂಡು ಹುಡುಗರಿಗೆ, ಸಣ್ಣ ಮಕ್ಳಿಗೆ.
ಹ್ಮ್ ಆಚೆಯಿಂದ ನೀವು ತೆಗೆದು
ಆಚೆ ಇದೆ ಬೇರೆ ಮನೆ ಕರ ಹೋಯ್ತಾರಲ್ಲ, ನಮ್ದ್ರಲ್ಲಿ
ಒಂದು ಸೇರು ಅಂತ ಇಷ್ಟ ಇಷ್ಟಪ್ಪ ಮುನ್ನೂರೈವತ್ತು
ಅಷ್ಟೊಂದು ಅಷ್ಟಕ್ಕೆ ಅಷ್ಟೊಂದು ಮುನ್ನೂರೈವತ್ತು.
ಬರಲ್ಲ ಮುನ್ನೂರೈವತ್ತು, ಇಷ್ಟು ತುಪ್ಪ ಆಗಲ್ಲ
ಮುನ್ನೂರೈವತ್ತು. ಆ ಈಗ ನಂದಿನಿ ತುಪ್ಪ ಅಂತಾರಲ್ಲ,
ನೀವು ಮುಂಚೆ ಎಲ್ಲ ನೀವು ಎಷ್ಟು ಮಾಡ್ತಿದ್ರಿ ಅಲ್ವಾ ಅದೆಲ್ಲ.
ಇದ್ರಲ್ಲಿ ಬರಲ್ಲ ಬೆಣ್ಣೆ. ಇದ್ರ ನಾನೇ ಮಾಡ್ಬೋದಾಯ್ತು.
ಈಗ ನಂದಿನಿ ತುಪ್ಪ ಅಂತ ನೀವು ಡೈರಿ ತಗೋತಿರಲ್ಲ, ಅದು ಎಮ್ಮೆದು. ನಾಟಿ ಎಮ್ಮೆ ನೋಡಿದ್ಯಾ? ಎಮ್ಮೆ ನೋಡಿಲ್ವಾ? ಇಲ್ಲೇ ಪಕ್ಕದ ಎಮ್ಮೆ ಎಮ್ಮೆ ಇಲ್ಲಿ ಎದುರುಗಡೆ ಇದೆ.
ನಾಟಿದ ಆ ಥರ ನೋಡಿಲ್ಲ.
ಆ ಎಮ್ಮೆ ಬ ಎಮ್ಮೆ ಬೆಣ್ಣೆ ಇಷ್ಟಪ್ಪಕ್ಕೆ ನೂರೈವತ್ತು, ಇದು ಮುನ್ನೂರೈವತ್ತು. ಇದು ಪಕ್ಕಾ ಪ್ಯೂವರು.
ಅಯ್ಯೋ, ನನ್ನ ಮೊಮ್ಮಕ್ಕಳಿಗೆ ಎಷ್ಟು ತೆಗೆದು ತೆಗೆದು ತೆಗೆದು
ಪ್ಯೂರ್ ನಾಟಿ ಅಂತ ಇದು.
ಹಾಂ,
ಕೊಟ್ಟಿದ್ದೀನೋ ಬೆಣ್ಣೆನ ಯವ್ವ ಹುಡುಗರಿಗೆ, ಮೊಮ್ಮಕ್ಕಳಿಗೆ. ನಾಟಿ ಬೆ ಇದ್ರ ಬೆಣ್ಣೆ, ಎಮ್ಮೆ ಬೆಣ್ಣೆ, ಹಸಿನ ಬೆಣ್ಣೆ ಎಷ್ಟು ತೆಗೆದು ಕೊಟ್ಟಿದ್ದೀನಿ, ಎಷ್ಟು ಸಾವಿರ ರೂಪಾಯಿ ಆಗೋಗದ ಬೆಣ್ಣೆಗೆ.
ಇಲ್ಲಿ ಪಕ್ಕದಲ್ಲಿ ಕೊಡ್ತಾರೆ, ಮಾರ್ತಾರೆ ಅಲ್ಲಿ ಕೊಡ್ತಾರೆ ನೋಡಿ, ಅವ್ರು ಎಮ್ಮೆ ಕಟ್ಟವ್ರೆ.
ಎಮ್ಮೆ ಬೆಣ್ಣೆ ಆ ದೊಡ್ಡವ್ರಿಗೆ ಎಮ್ಮೆ ಬೆಣ್ಣೆ, ಸಣ್ಣ ಮಕ್ಕಳಿಗೆ ಹಸಿನ ಬೆಣ್ಣೆ ಮುನ್ನೂರು ರೂಪಾಯಿ, ಮುನ್ನೂರೈವತ್ತು ರೂಪಾಯಿ.
ಈಗ ನನ್ನ ಹೆಂಡ್ತಿಗೆ ಯಾವ ಬೆಣ್ಣೆ ಕೊಡ್ತೀನಿ?
ಆಗಲ್ವಲ್ಲ, ಹಂಗೆ ಹೇಳಿದ್ರೆ ಯಾವ್ದಾರ ತೆಗ್ದಾರ ಮಡಗಿದಿ, ಯಾವ ತಿಂತೀಯಪ್ಪ ನೀನು ಬೇಕಾದ್ರೆ ಕೊಟ್ಟು ಕಳಿಸ್ತೀನಿ.
ಈಗ ಯಾವುದಿಲ್ಲ. ಈಗ ಏನಪ್ಪ ಎಮ್ಮೆ ಬೆಣ್ಣೆ ಸಿಗ್ತದೆ ತಗೊಂಡಾಗ ಮಗ್ಳಲ್ಲಿ
ಎಮ್ಮೆ ಬೆಣ್ಣೆ ತೆಗೆದು ಕೊಟ್ಟು ಕಳಿಸ್ತೀನಿ ಬೇಕಾರೆ.
ಎಮ್ಮೆ ಬೆಣ್ಣೆ ಹಾಂ ನೂರೈವತ್ತು ರೂಪಾಯಿ ಸೇರೋದು.
ಈ ಪಕ್ಕದ ಮನೆ ಆಯ್ತದ ಈ ಮುಂಚಾಗ ಯಾವ್ದಾರ
ಆರಾರು ತಿಂಗ್ಳಿಗೆ ಆರಾರು ತಿಂಗ್ಳಿಗೆ ಬೇಗ
ಕರಿಯಮ್ಮ.
ಶಿಪ್ ಶಿಪ್ ship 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 ship
ಅದು ಬರಲ್ಲ, ಹಿಡ್ಕೊ ಹಿಡ್ಕೋತಾರೆ ಅಂತ ಬರಲ್ಲ. ಶಿಪ್ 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 ಕೂತದ ಚೇರಡೆ ಕೂತದೆ.
ಗೊತ್ತದ? Ship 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 ಬಾ ship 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 ship
ಪರ್ಚ್ಬಿಡ್ತದ ಕಣಪ್ಪ, ಪರ್ಚ್ಬಿಟ್ಟತು.
ಅದೊಂದೊಂದ್ಸಲಿ
ಇಲ್ಲ, ಅವಳಿಗೆ ರೂಢಿ.
ಹ್ಞೂ, ಪರ್ಚ್ಬಿಡ್ತದೆ.
ಬೈ ship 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 ship.
ಅಂದ್ರೆ ಹಿಂಗ್ ಹಿಡ್ಕೊಳಕ್ ಹೋದಾಗ ಭಯ ಪಟ್ಬಿಡುತ್ತಲ್ಲ.
ಕೈ ಸಿಕ್ಕಲ್ಲ.
ಈಗ ನಮಗೆ ನಾವು ಒಳಗಡೆ ಕೂತಿರ್ತೀವಲ್ಲ ಟಿ ವಿ ನೋಡ್ಕೊಂಡು,
ಏ, ಅದು ಪ್ರೆಗ್ನೆಂಟಾ?
ಸೊಳ್ಳೆ ಮೇಲೆ ಬಂದು ಕೂತ್ಕೋತದೆ.
ಬಾ ಶಿಪ್ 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 ಶಿಪ್.
ಪ್ರೆಗ್ನೆಂಟಾ ಅದು?
ಹ್ಞೂ
ಹಂಗ ಅನ್ನಿಸ್ತಾನೆ ಇಲ್ಲ.
ಹ್ಞೂ
ಹ್ಞೂ
ಅಲ್ಲಮ್ಮ, ಯಾವ್ದು ಎಮ್ಮೆ ಅಂದರೆ?
ಅಲ್ಲಿ ನೋಡ, ಕಟ್ಟಿದ್ದು ನೋಡಪ್ಪ ಅಲ್ಲಿ.
ಇಲ್ಲ, ಅದು
ಅದು ಎಮ್ಮೆ ಅಮ್ಮೋ, ಅದು ಎಮ್ಮೆ ಕಣಪ್ಪ.
ಹತ್ರಕ್ಕೆ ಹೋಗು, ಹತ್ರಕ್ಕೆ ಹೋಗು.
ಅದ್ ನಾನ್ ನೋ ಅದ್ ನೋಡಿದೀನಿ, ಆದ್ರೆ ಅಮ್ಮ ಅವಾಗ್ಲೇ ನಾಟಿ ಎಮ್ಮೆ ಅಂತ ಏನೋ ಅಂದ್ರಲ್ಲ, ಅದು ಗೊತ್ತಿಲ್ಲ ಜಾತ್ರೆ.
ಹ್ಞೂ, ಅದು ನಾಟಿ ಎಮ್ಮೆ.
ನಾಟಿ ಎಮ್ಮೆ
ನಾನು ಪಾರ್
ನಾರ್ಮಲ್ ಎಮ್ಮೆ ಅಂದ್ರೆ?
ಎಮ್ಮೆ ತಾನಿ ಊರ್ ತರ ಕಣಪ್ಪ, ಕಾಡೆಮ್ಮೆ ಇರ್ತಾವಲ್ಲ, ಕಾಡೆ ಗಿಡದಲ್ಲಿ ಟಿವಿಲೆಲ್ಲ ತೋರ್ಸಲ್ವಾ?
ಓ ಕಾಡು ದೊಡ್ಡ ದೊಡ್ಡ ಕಾಡು ಕಾಡಲ್ಲಿ ಇರ್ತವೆ.
ಹಾ ಹಾ
ಟಿವಿ ತೋರಿಸ್ತಾರೆ ನೋಡು, ಸಣ್ಣ ಸಣ್ಣ ಇರ್ತಾವಲ್ಲ ಅವು ಕಾಡೆಮ್ಮೆ,
ಹಾ ಹಾ.
ಕಂಬು ಕಂಬು ಅಂದ್ರೆ ಇಷ್ಟೇ ಉದ್ದವು ಅವು.
ಕಂಬಿಷ್ಟೇ ಉದ್ದ ಇರ್ತವೆ.
ಮನುಷ್ಯನ ಕಂಡ್ರೆ ಆಯ್ದು ಬಿಡ್ತವೆ
ಓ
ಇವು ನಾಟಿ ಎಮ್ಮೆ ಇವು, ಇವೇನು ಮಾಡಲ್ಲ
ಅವು. ಕಾಡಲ್ಲಿ ಕಾಡಲ್ಲೇ ಬೆಳೆಯೋದು, ಕಾಡಲ್ಲೇ ಇರೋದು. ಇವು ನಮ್ಮ ಸ್ವಂತ ಸಾಕಿರೋ ಎಮ್ಮೆ.
ಇವು ಹಾಲು ಚೆನ್ನಾಗಿ ಹಾಲು ಕುಡ್ತವೆ ಬೆಣ್ಣೆ.
ಇದ್ರದ್ದು ಹಾಲು ಕುಡಿದ್ರೆ ಮಕ್ಕಳು ಮಂದ ಆಯ್ತಾರೆ ಅಂತ ಕುಡ್ಸಲ್ಲ.
ಹಾಂ, ಮಂದ. ಹಾಲು ಹಾಲು ಮಂದ, ಹಾಲು ಮಂದ ಹಾಕೊಂಡು
ಹಾಂ, ಬೆಣ್ಣೆ ಬೆಣ್ಣೆ ತಿಂದರೂ ಆಗಲ್ಲ ಇವು ಇವು ವಾಯಿ ಜಾಸ್ತಿ ಅಂತಾರೆ.
ಹೌದೌದು.
ಅದಕ್ಕೆ ಕಲ್ಸ್ಕೋಬೇಕು ಅನ್ನೋದು. ಈ ಪಕ್ಕದ ಮನೆಯವರು ಎಮ್ಮೆ.
ನಾವು ಸಾಕಿದ್ದು ಮಾರ್ಬಿಟ್ಟು ನಾವು ಹಾಲು ಕರ್ದು ಇದು ಮಾಡಿದ್ರೆ.
ಅಮ್ಮ, ನಾನು ಚಿಕ್ಕ ವಯಸ್ಸಲ್ಲಿ ಎಮ್ಮೆ ಮೇಯ್ಸಕ್ಕೆ ಹೋಗುವೆ, ಮೇಲ್ಗಡೆ ಕುತ್ಕೊಂಡೆಲ್ಲ ಬರಲ್ಲೇ, ಇದೇ ಊರಲ್ಲೇ.
ಹ್ಞೂ.
ಜಸ್ಟ್ ಇವಾಗ ತಾನೇ ಮನೆಗೆ ಬಂದಾಯಿತು. ಇವಾಗ ಫ್ರೆಶ್ ಅಪ್ ಆಗಿ ಊಟ ಮಾಡಿಬಿಟ್ಟು ಮಲ್ಕೊಂಬಿಡ್ಬೇಕು. ಸ್ವಲ್ಪ ಟಯರ್ಡ್ ಅನಿಸ್ತಾ ಇದೆ ನನಗೆ. ಆ್ಯಂಡ್ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Thank you.